ನೀನು ಯಾಕೆ ಮಾತಾಡ್ಸ್ತಿಲ್ಲ ಫಸ್ಟ್ ಆಫ್ ಆಲ್ ವೀಕೆಂಡ್ ಆದಮೇಲೆ?
ಯಾರು ಒಂದು ಹಾವು ಕೆಳಗಡೆ ನಿಲ್ಲಿಸ್ಬೇಕಾಯ್ತು, ಇಲ್ಲ ಏಣಿ ಕೆಳಗಡೆ ನಿಲ್ಲಿಸ್ಬೇಕು.
ಆಯ್ತು ನಮಸ್ಕಾರ, welcome back to my channel. ದಯವಿಟ್ಟು ಎಲ್ಲ ವೀಡಿಯೋ ನೋಡ್ತಿದ್ರೆ ಮೊದಲು ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಲೈಕ್ಸ್ನ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಲೈವಲ್ಲಿ ಏನು ಮಾತುಕತೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು, ಆಕ್ಚುಲಿ ಲೈವ್ ನಾಲ್ಕು ಅವರ್ ಹಿಂದೆಯಿಂದ ಬರ್ತಿದೆ ಆ ಒಂದು ರೀಸನ್ ಇಂದ. ಸೊ ಲೈವಲ್ಲಿ ಇವಾಗ ಬಂದಿರುವಂತಹ ಒಂದು ಕ್ಲಿಪ್ ಆಗಿದ್ದೀನಿ ಅಷ್ಟೇ. ಆಕ್ಚುಲಿ ಇವತ್ತು varada kathe kicchana jhote ಆಗಿರೋದ್ರಿಂದ ಆ ಒಂದು ಎಪಿಸೋಡ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ನಾಲ್ಕು ಅವರ್ ನಾಲ್ಕು ಅವರ್ ಲೇಟ್ ಆಗಿ ಆಗ್ತಾರೆ ಲೈವ್ ಆದ್ರಿಂದ ಆ ಒಂದು ಕೆಲವೊಂದು ಕ್ಲಿಪ್ಸ್ ನಡೀತಿತ್ತು, ಅದನ್ನ ಒಂದು ಜಲಕ್ ಆಲ್ರೆಡಿ ನೋಡಿದ್ದೀರಾ. ಅಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ, ಖುದ್ದಾಗಿ ಕಾವ್ಯವರು ಕೇಳ್ತಿದ್ದಾರೆ ಗಿಲ್ಲಿ ಅವ್ರನ್ನ, ಸೊ ನೀನು weekend episode ಆದ್ಮೇಲೆ ಯಾಕೆ ಸರಿಯಾಗಿ ನಾನು ಮಾತಾಡ್ತಿಲ್ಲ ಅಂತ. ಸೊ ಅದಕ್ಕೆ ಎಕ್ಸ್ಪ್ಲನೇಷನ್ಸ್ ಕೊಡ್ತಾ ಇರೋದು ಗಿಲ್ಲಿ ಅವರು. ಸೊ ಹಾವು ಮತ್ತೆ ಏಣಿ ಅಂತ ಆಟ ಬಂದಾಗ ನನ್ನ ಹಾವಲ್ಲೂ ನಿಲ್ಸಿದ್ಯಾ, ಈ ಕಡೆ ಏಣಿಯಲ್ಲೂ ನಿಲ್ಸಿದ್ಯಾ ಅಂತ ಹೇಳ್ಬಿಟ್ಟು ಸೊ ಅದಕ್ಕೊಂದು ಎಕ್ಸ್ಪ್ಲನೇಷನ್ಸ್ ಕೊಡ್ತಾ ಇರ್ತಾರೆ. ಸೊ ನಾನು ಯಾವ ರೀತಿ ನಿಂಗೆ ಹಾವಾಗಿದ್ದೀನಿ ಅದು ಅಂತ ಹೇಳ್ಬಿಟ್ಟು. ಸೊ ಪ್ರತಿಯೊಂದು ಸಲನೂ ನೀನು ಏನು ರೇಗಿಸ್ಬೇಡ ಅಂತ ಹೇಳ್ತಿರ್ತೀಯ, ಅದೇ ರೀತಿ ನಾನು ಹಿಂದೆ ಬರಬೇಡ ಅಂತ ಹೇಳ್ತಿರ್ತೀಯ, ಪ್ರತಿಯೊಂದು ಟೈಮಲ್ಲೂ ನಾನು ಕಂಟ್ರೋಲ್ ಮಾಡಿದ್ದೀನಿ. ಎಂಡ್ ಆಫ್ the day ಏನು ಅಂತ ಆಗುತ್ತೆ, ನಮ್ಮಿಬ್ಬರ ಮಧ್ಯೆ ಇರುವಂತಹ ಒಂದು ಕ್ಲೋಸ್ನೆಸ್ ಇಂದ ಎಲ್ಲೋ ಮತ್ತೊಂದ್ಸಲ ರೇಗ್ಸಾಗಿ ಬಂದಿರ್ತೀನಿ ಬಿಟ್ರೆ ನಿಂಗೆ ನೋವಾಗೋ ರೀತಿ ನಾನು ಯಾವತ್ತೂ ಅನ್ಕೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಕಾವ್ಯ ಅವ್ರು ಇದ್ಕೊಂಡು ಮನೆಯವರೆಲ್ಲ ನಿನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಪ್ರತಿಯೊಂದಲ್ಲೂ ನೀನು ಕೈ ತೋರಿಸ್ತಿದ್ಯಾ, ಭಯ ಆಗ್ತಿದ್ಯಾ ಅಂತ ಹೇಳ್ಬಿಟ್ಟು ಅದರಿಂದ ಕಂಟ್ರೋಲ್ ಮಾಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಆ ರೀತಿ ಒಂದು ಹೇಳೋದಕ್ಕೆ ಇಂಡೈರೆಕ್ಟ್ ಆಗಿ ನಾನು ನಿನ್ಗೆ ಹಾವು ಕೊಟ್ಟೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಗಿಲ್ಲಿ ಅವ್ರು ಇದ್ಕೊಂಡು ಸೊ ಎಷ್ಟೇ ಆಗ್ಲಿ ಪರವಾಗಿಲ್ಲ, ಸೊ ಎಲ್ಲರ ಮುಂದೆ ನೀನು ಹಾವು ಅಂತ ಕೊಟ್ಟಾಗ ನನಗೆ ಬೇಜಾರಾಯ್ತಲ್ವಾ, ಸೊ ಆ ಒಂದು ರೀಸನ್ ಇಂದ ಆದ್ರೂ ನಾನು ಎಲ್ಲೂ ಮಾತು ಬಿಟ್ಟಿಲ್ಲ, ಆ ಟಾಸ್ಕ್ ಅಂತ ಕಂಟಿನ್ಯೂ ಆಯ್ತು, ಅದು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಅವರೊಂದು ಮಾತುಕತೆ ನಡೀತಾ ಇರುತ್ತೆ. ಸೊ ಅದಾದ್ಮೇಲೆ ಲೈವ್ ಅಲ್ಲಿ ಒಂದು ಸಾಂಗ್ ಬರುತ್ತೆ, ವೇಕಪ್ ಸಾಂಗ್ ಬಂದ್ಬಿಟ್ಟು ಯಾಕಮ್ಮ ನಗ್ತೀಯ ಯಾಕೆ ಕೊಲ್ತೀಯ ನೋ ಪ್ರಾಬ್ಲಮ್. ಸೊ ಈ ರೀತಿ ಒಂದು ಸಾಂಗ್ ಬಂದಿರುತ್ತೆ. ಸಾಂಗ್ ಬಂದಿದ ತಕ್ಷಣ ಆಚೆಗೆ ಎಷ್ಟೇ ಒಂದು ನಿದ್ದೆಯಲ್ಲಿದ್ರು ಇದು ಬಂದು ಆಚೆಗೆ ಗಾರ್ಡನ್ ಏರಿಯಾದಲ್ಲಿ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಆಡೋದು ರಕ್ಷಿತಾ ಅವರು. ರಕ್ಷಿತಾ ಅವರ ಎನರ್ಜಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಹೊತ್ತಾದ್ರೂ ಅದ್ರ ಬಗ್ಗೆ ಮಾತಾಡಲೇಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೆ, ಸೆಕೆಂಡ್ ವಾರದಲ್ಲಿ ಅವರು ಎಂಟ್ರಿ ಆದಾಗ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಇವಾಗ ಎಪ್ಪತ್ತೆರಡು ದಿನ ಆದಂಗಿದೆ. ಅಲ್ಲಿಂದ ಇಲ್ಲಿವರೆಗೂ ಒಂದೇ ಒಂದು ದಿನ ಕೂಡ ನಾವು ನೈಟಲ್ಲಿ ಯಾವುದೇ ರೀತಿ ಗಲಾಟೆ ಆಗಿರ್ಬೋದು, ಬೇರೆ ಬೇರೆ ಸಿಚುವೇಶನ್ಸ್ ಇಂದ ಮನಸ್ತಾಪಗಳು ಬಂದಿರ್ಬೋದು, ಮೂಡ್ ಅಪ್ಸೆಟ್ ಆಗಿರ್ಬೋದು, ಅದು ಎಲ್ಲದನ್ನು ಮರೆತು next day wake up song ಬಂದಾಗ ಅಷ್ಟೇ ಎನರ್ಜೆಟಿಕ್ ಆಗಿಂದ ಡ್ಯಾನ್ಸ್ ಆಡಿದ್ದಾರೆ. ಅದೇ ರೀತಿ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಅವ್ರ ಜೊತೆಗೆ ಸಾಥ್ ಕೊಡ್ತಿರೋದು ಈ ಒಂದು ವೇಕಪ್ ಸಾಂಗ್ ಅಲ್ಲಿ ಬಂದ್ಬಿಟ್ಟು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಲಾಸ್ಟ್ ಅಷ್ಟು ಒಂದು ಎರಡು ಮೂರು ದಿನದಿಂದ, ಎರಡು ಮೂರು ದಿನ ಅಲ್ಲ ಬಿಡಿ, ಆಲ್ಮೋಸ್ಟ್ ಈ ವೀಕಲ್ಲೇ ಯಾವುದೇ ರೀತಿ ಅವರು ವೇಕಪ್ ಸಾಂಗ್ಗೆ ಡ್ಯಾನ್ಸ್ ಆಡಿರಲಿಲ್ಲ. ಯಾಕಂತಂದ್ರೆ ಪದೇ ಪದೇ ಗಲಾಟೆ ಆಗ್ತಿತ್ತು, ಅವರ ಮನಸ್ಸು ಸ್ವಲ್ಪ ಸರಿ ಇರಲಿಲ್ಲ ಆ ಒಂದು ರೀಸನ್ ಇಂದ. ಸೊ ಇವತ್ತಂತ ಬಂದಾಗ ಒಂದು weekend episode ಅಂತ ಬಂದಾಗ ಅವರೆಲ್ಲದನ್ನ ಮರೆತು ಫ್ರೆಶ್ ಆಗಿ ರೀಸ್ಟಾರ್ಟ್ ಮಾಡ್ಬೇಕಂತ ಮನ್ಸಾಯ್ತೇನೋ. ಸೊ ಕಿಚನ್ ಅಲ್ಲಿ ರಕ್ಷಿತಾ ಜೊತೆಗೆ ಡ್ಯಾನ್ಸ್ ಆಡ್ತಿದ್ದಾರೆ, ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂತಾ ಇದ್ದಾರೆ. ಯಾವುದೇ ಸಾಂಗ್ ಆಗಿರಲಿ, ಲಿರಿಕ್ಸ್ ಎಷ್ಟೇ ಒಂದು ಡಿಫಿಕಲ್ಟ್ ಆಗಿರಲಿ, ಸೊ ಮ್ಯೂಸಿಕ್ ಬೇಸ್ ಮೇಲೆ ಅವರು ಡ್ಯಾನ್ಸ್ ಚೆನ್ನಾಗಿ ಆಡ್ತಿರ್ತಾರೆ. ಸೊ ಅವರು ಆಕ್ಚುಲಿ ತುಳುನಾಡಿಂದ ಬಂದಿದ್ರು kannada ಸಾಂಗ್ಸ್ಗೆ ಈ ರೀತಿ ಒಂದು ಅರ್ಥಪೂರ್ಣವಾಗಿ ಪ್ರತಿಯೊಂದಕ್ಕೂ ಡ್ಯಾನ್ಸ್ ಆಡಿ ಅವ್ರು ಆಡೋದಲ್ದಿರ ಪಕ್ಕದಲ್ಲಿರೋನು ಕೂಡ ಆಡೋ ರೀತಿ ಮಾಡ್ತಾರೆ. ಅಷ್ಟು ಎನರ್ಜಿ ಇರುತ್ತೆ ಅವ್ರ ಡ್ಯಾನ್ಸ್ ಅಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು. ಅದೇ ರೀತಿ ನಿಮಗೆ ರಕ್ಷಿತ್ ಅವ್ರ ಡ್ಯಾನ್ಸ್ ನೋಡಿದಾಗ ಏನ್ ಅನ್ಸುತ್ತೆ, ಇನ್ನೂ ಸ್ವಲ್ಪ ಹೊತ್ತು ನೋಡ್ಬೇಕನ್ಸುತ್ತಾ, ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳ್ಕೊಳ್ಳಿ. ನನಗಂತೂ ರಕ್ಷಿತ್ ಅವ್ರ ಡ್ಯಾನ್ಸ್ ಅಂದಾಗ ತುಂಬಾನೇ ಖುಷಿ ಆಗುತ್ತೆ. ಅವ್ರ ವ್ಯಕ್ತಿತ್ವ ಅಂತ ಬಂದಾಗ, ಆಟ ಅಂತ ಬಂದಾಗ ಕೆಲವೊಂದು ಟೈಮ್ ಅಪ್ ಅಂಡ್ ಡೌನ್ ಆಗ್ಬೋದು, ಬಟ್ ಈ ಒಂದು ವಿಚಾರದಲ್ಲಿ ಮಾತ್ರ ಯಾವಾಗಲೂ ಎನರ್ಜಿ ಆಗಿರ್ತಾರೆ, ಅದು ಮಾತ್ರ ಮಸ್ತ್ ಅನ್ಸುತ್ತೆ ನಂಗೆ ಆಕ್ಚುಲಿ. ಮತ್ತೆ ಬಂದ್ಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಹೇಳಿದ್ರೆ, ಈ ವೀಕಲ್ಲಿ ನೋ ಎಲಿಮಿನೇಷನ್ ಇದೆ, ಅದೇ ರೀತಿ ನೋ ಉತ್ತಮ ಕಳಪೆ ಇದೆ, ಅದೇ ರೀತಿ ನೋ ಕಿಚ್ಚನ ಚಪ್ಪಾಳೆ ಇರಬಹುದಾ ಅಂತ. ಸೊ ಎಲಿಮಿನೇಷನ್ ಇಲ್ಲಿರೋದಕ್ಕೆ ಕಾರಣ ಇದಕ್ಕೂ ಮುಂಚೆ ವಿಡಿಯೋಸಲ್ಲಿ ತುಂಬ ನಾನು ಹೇಳಿದ್ದೀನಿ, ಅದನ್ನು ಮತ್ತೆ ಹೇಳೋಕೆ ಹೋಗಲ್ಲ. ಅದೇ ರೀತಿ ಉತ್ತಮ ಮತ್ತು ಕಳಪೆ ಯಾಕೆ ಕೊಟ್ಟಿಲ್ವೋ ನನಗಂತೂ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಈ ಒಂದು ವಾರದಲ್ಲಿ ಏನು ಟಾಸ್ಕ್ ಇತ್ತು ಆ ಟಾಸ್ಕ್ ಎಲ್ಲನೂ ಆ ಬಿಗ್ ಬಾಸ್ ಅವರು ಡೆವಿಲ್ ಅಂತ ಏನು ಪಾತ್ರ ನಿರ್ವಹಣೆ ಮಾಡ್ತಿದ್ರೋ ಅವರ ಹೆಗಲ ಮೇಲೆ ಹಾಕೊಂಡು ನಡೆದಂಗಿತ್ತು. ಸೊ ಇವ್ರಿಗಿಂತ ಅವ್ರದ್ದೇ ತುಂಬ ಚೆನ್ನಾಗಿತ್ತು ಆಕ್ಚುಲಿ. ಅಪ್ಪಿತಪ್ಪು ಏನಾದರೂ ಉತ್ತಮ ಕೊಟ್ಟರೆ ನಿಜವಾಗ್ಲೂ ಅವ್ರಿಗೆ ಕೊಡಬೇಕು. ಕಳಪೆ ಅಂತ ಬಂದಾಗ ತುಂಬ ಜನ ಇದ್ದಾರೆ, ಅದು ಬೇರೆ ಪ್ರಶ್ನೆ. ಸೊ ಉತ್ತಮ ಅಂತ ಬಂದಾಗ ನಿಜವಾಗ್ಲೂ ಆ ಡೆವಿಲ್ ಪಾತ್ರ ಯಾರು ನಿರ್ವಹಣೆ ಮಾಡ್ತಿದ್ರೋ ಅವರು ಮಸ್ತಾಗಿತ್ತು. ಅವ್ರ ವೇರಿಯೇಷನ್ಸ್ ಆಗಿರ್ಬೋದು, ಅವರು ಮಾತನಾಡೋ ರೀತಿ ಆಗಿರ್ಬೋದು, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡುವಂತಹ ಒಂದು ದಾರಿ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಎಕ್ಸಲೆಂಟ್ ಆಗಿತ್ತು. ಉತ್ತಮ ಕೊಟ್ಟರೆ ಅವ್ರು ಕೊಡ್ಬೋದು. ಮೋಸ್ಟ್ ಅದು ಕೂಡ ಕ್ಯಾನ್ಸಲ್ ಆದಂಗಿದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಕಿಚ್ಚನ ಚಪ್ಪಾಳೆ ಇರುತ್ತಾ ಇಲ್ವಾ? ಆಲ್ಮೋಸ್ಟು ಕಂಟಿನ್ಯೂಸ್ ಆಗಿ ನಮಗೆ ಲಾಸ್ಟ್ ಟೂ ತ್ರೀ ವೀಕ್ಸ್ ಇಂದ ಕಿಚ್ಚನ ಚಪ್ಪಾಳೆ ಬಂದೇ ಇಲ್ಲ. ಸೊ ಯಾಕಂತ ರೀಸನ್ ಗೊತ್ತಿಲ್ಲ. ಇದಕ್ಕೂ ಮುಂಚೆ ಸೀಸನ್ಸ್ ಅಲ್ಲಿ ಒನ್ ವೀಕ್ ಮಿಸ್ ಆಗೋದು, ನೆಕ್ಸ್ಟ್ ವೀಕ್ ಬಂದೇ ಬರೋದು. ಅಟ್ಲೀಸ್ಟ್ ಮ್ಯಾಕ್ಸ್ ಅಂದ್ರೆ ಎರಡು ವೀಕ್ ಬರ್ತಿರ್ಲಿಲ್ಲ, ಮೂರನೇ ವೀಕ್ ಕಂಪಲ್ಸರಿ ಬರೋದು. ಬಟ್ ಈ ವೀಕಲ್ಲಿ ಏನಾಗಿದೆ ಅಂತ ಆಲ್ಮೋಸ್ಟ್ ಮೂರು ವೀಕ್ ನಾಲ್ಕು ವೀಕ್ ಆಗೋಗಿದೆ. ಸೊ ಕಿಚ್ಚನ ಚಪ್ಪಾಳೆ ಯಾರಿಗೂ ಬರ್ತಾನೆ ಇಲ್ಲ. ಇದ್ರ ಹಿಂದೆ ರೀಸನ್ ಏನಿದೆ ನನ್ಗೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಅವ್ರು ಅಷ್ಟು ಚೆನ್ನಾಗಿ ಆಡ್ತಿಲ್ಲ ಅಂತ ಕಿಚ್ಚ ಸರ್ಗೆ ಅನ್ಸ್ತಿರ್ಬೋದು, ಅದಕ್ಕೆ ಅವ್ರು ಕೊಡ್ತಿಲ್ಲ. ಸೊ ಜೆನ್ಯೂನ್ ಆಗಿ ಆಡಿದ್ರೆ ಕಡಾಖಂಡಿತವಾಗಿ ಅವ್ರಿಗೆ ಅಪ್ಡೇಟ್ ಮಾಡಿ ಕೊಟ್ಟೆ ಕೊಡ್ತಾರೆ. ಬಟ್ ಈ ವೀಕಲ್ಲಿ ನೋಡೋದಾದ್ರೆ ತುಂಬಾ ಜನ ಒಂದು ಕಿಚ್ಚನ ಚಪ್ಪಾಳೆಗೆ ಡಿಸರ್ವ್ ಇದ್ದಾರೆ. ಅವರು ಮಾಳೂರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಈ ಕಡೆ ಗಿಲ್ಲಿಯವರಾಗಿರ್ಬೋದು. ಸೊ ಈ ತರ ರೀತಿ ಪ್ರತಿಯೊಬ್ಬರು ಅವರ ಒಂದು ಸ್ಯಾಕ್ರಿಫೈಸ್ ಮಾಡಿ ಅವ್ರು ತಗೊಂಡಿರುವಂತಹ ಒಂದು ಸ್ಟ್ಯಾಂಡ್. ಧನುಷ್ ಅವ್ರ ಬಗ್ಗೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಡೀ ಮನೆ ನಿದ್ದೆ ಮಾಡೋದಕ್ಕೆ ರಾತ್ರಿ ಇಡೀ ಅವ್ರು ಸೈಕಲ್ ತುಳಿದ್ರಲ್ವ, ಆ ಒಂದು ಗುಣ ನಂಗೆ ತುಂಬಾ ಇಷ್ಟ ಆಯಿತು. ಅದ್ರ ಜೊತೆಗೆ ರಘು ಅವ್ರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು, ಬಟ್ ಅವ್ರು ಕಂಪೇರ್ ಮಾಡಿದ್ರೆ ಇವ್ರು ಜಾಸ್ತಿ ಟೈಮ್ ತುಳಿದ್ರು ಅಂತ ನನ್ಗನ್ಸುತ್ತೆ. ಮತ್ತು ಅದಾದ್ಮೇಲೆ ಮಾಳೂರು ಕೊಡಬಹುದು. ಮಾಳೂರ್ಗೆ ಯಾಕೆ ಕೊಡ್ಬೋದು ಅಂತ ಹೇಳಿದ್ರೆ ಅವರು ಕೂದಲನ್ನ ಸ್ಯಾಕ್ರಿಫೈಸ್ ಮಾಡ್ತಾರೆ. ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ನಾನು ಹೋಗ್ತೀನಿ ಅಂತ ಅವರು ಹಠ ಮಾಡಿಲ್ಲ, ಮುಂದೆ ಹೋಗಿಲ್ಲ. ಆ ಒಂದು ರೀಸನ್ ಇಂದ ಸ್ಯಾಕ್ರಿಫೈಸ್ ಮಾಡೋದಲ್ವ, ಅದಕ್ಕೂ ಕೊಡಬಹುದೇನೋ. ಮತ್ತೆ ಗಿಲ್ಲಿ ವಿಚಾರ ಬಂದಾಗ ಒಂದು ಸೀಕ್ರೆಟ್ ಟಾಸ್ಕ್ ಅಲ್ಲಿ ಪಾಪ ಬಿಗ್ ಬಾಸ್ ಜರ್ನಿ ಸ್ಟಾರ್ಟ್ ಆಗಿದೆ ಕಾವ್ಯ ಅವ್ರ ಜೊತೆ. ಅವ್ರ ಕಣ್ಣಲ್ಲಿ ನೀರು ಹಾಕ್ಸೋದಕ್ಕೆ ಒಂದು ದೊಡ್ಡ ಟಾಸ್ಕ್ ಕೊಟ್ಟಿದ್ರು. ತುಂಬಾ ಅವರು ಅವ್ರು ನಳ್ಸೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ಟರು. ಆ ಪ್ರಯತ್ನ ಪಟ್ಟಿದ್ದ ಒಂದು ದಾರಿಯಲ್ಲಿ ಕಣ್ಣಲ್ಲಿ ನೀರು ಕೂಡ ಹಾಕಿಸಿದ್ರು. ಬಟ್ ಅಷ್ಟೇ ಪಶ್ಚಾತ್ತಾಪ ಬಿದ್ದರು. ಆ ಒಂದು ಬಾಂಡಿಂಗ್ಗೆ ಬೆಲೆ ಕೊಟ್ಟು ಏನಾದರೂ ಕಿಚನ್ ಚಪ್ಪಾಳೆ ಸಿಗ್ಬೋದೇನೋ ಗೊತ್ತಿಲ್ಲ. ಮತ್ತೆ ಅದೇ ರೀತಿ ಇನ್ನೂ ಕೆಲವರು ಇದ್ದಾರೆ. ಮೋಸ್ಟ್ ಅವ್ರನ್ನೇನಾದರೂ ನಮಗೆ ಗೊತ್ತಿಲ್ಲದಿರುವಂಥ ಕೆಲವೊಂದು ಇನ್ಸಿಡೆಂಟ್ ಅವ್ರಿಗೆ ಗೊತ್ತಾಗಿ ಅದ್ರ ಮೇಲೆ ಒಂದು ಅದ್ರ ಬೇಸ್ದ ಮೇಲೆ ಏನಾದರೂ ಅವರು ಕಿಚ್ಚನ ಚಪ್ಪಾಳೆ ಕೊಡಬಹುದಂತ ಕಾದ್ ನೋಡಬೇಕು. ತುಂಬಾ ಜನ ಡಿಸರ್ವ್ ಇದ್ದಾರೆ. ಮೋಸ್ಟ್ಲಿ ಈ ವಾರ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. ಅದೇ ರೀತಿ ನೋ ಎಲಿಮಿನೇಷನ್ ಇದೆ. ಒಂಬತ್ತು ಜನ ನಾಮಿನೇಷನ್ಸ್ ಆಗಿದ್ರು, ಬಟ್ ಯಾರೇ ಯಾವುದೇ ರೀತಿ ನಾಮಿನೇಷನ್ಸ್ ಇಲ್ಲ. ಇವಾಗ ಜಾಸ್ತಿ ಹರಿದಾಡ್ತಿರೋ ವಿಚಾರ ಏನು ಅಂತ ಹೇಳಿದ್ರೆ secret room. Secret room ಇರುತ್ತಾ? secret room ಯಾರು ಹೋಗ್ತಾರೆ? ತುಂಬಾ ಜನ ಹೇಳ್ತಿದ್ದಾರೆ ಗಿಲ್ಲಿ ಅವ್ರು ಹೋಗ್ಬಿಟ್ಟಿದ್ದಾರೆ, ಇಲ್ಲ ಅಂತ ಹೇಳಿದ್ರೆ ರಕ್ಷಿತ್ ಅವ್ರು ಹೋಗ್ಬಿಟ್ಟಿದ್ದಾರೆ, ಅವ್ರಿಬ್ರಲ್ಲಿ ಒಬ್ರು ಹೋಗ್ತಾರೆ. ಇನ್ನ ಅಲ್ಲಿ ಎಪಿಸೋಡ್ ಕೂಡ ಕಂಪ್ಲೀಟ್ ಆಗಿಲ್ಲ. varada kathe kicchana jhote ಒಂದು ಎಪಿಸೋಡ್ ಕಂಪ್ಲೀಟ್ ಆಗಿಲ್ಲ, ಆಲ್ರೆಡಿ ಭವಿಷ್ಯ ಆಚೆ ನುಡಿತಿದ್ದಾರೆ. ಹೌದು, ಈ ಒಂದು ಸೀಸನ್ ಅಲ್ಲಿ secret room ಅನ್ನೋ ಒಂದು ಟಾಪಿಕ್ ಇದುವರೆಗೂ ಬಂದಿಲ್ಲ, ಆ ಒಂದು ಪ್ರೊಸೆಸ್ ಇದುವರೆಗೂ ಆಗಿಲ್ಲ. ಅದು ಬೇರೆ, ಇದು ಆಲ್ಮೋಸ್ಟ್ ಹದಿಮೂರು ಜನ ಇದ್ದಾರೆ. ಸೊ ಈ ರೀತಿ ಒಂದು ಫೇಕ್ ಎಲಿಮಿನೇಷನ್ ಇಟ್ಬಿಟ್ಟು ಅವ್ರು ಸೀಕ್ರೆಟ್ ರೂಮ್ಗೆ ಕಳಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೀಕ್ರೆಟ್ ರೂಮ್ ಕಳ್ಸೋದಕ್ಕೆ ಯಾರು ಡಿಸರ್ವ್ ಪರ್ಸನ್ಸ್ ಅಂತ ಹೇಳಿದ್ರೆ ನನ್ನ ಪ್ರಕಾರ ಪ್ರತಿಯೊಬ್ರು ಹೇಳ್ತಿರೋದು ಗಿಲ್ಲಿ ಅವರು ಹೋಗ್ತಾರೆ, ಇಲ್ಲ ಅಂತ ರಕ್ಷಿತ್ ಅವ್ರು ಹೋಗ್ತಾರೆ ಅಂತ. ರಕ್ಷಿತ್ ಅವ್ರು ಆಲ್ರೆಡಿ ಸ್ಟಾರ್ಟಿಂಗ್ ವೀಕಲ್ಲೇ ಅದು secret room ಅನ್ಕೊಳ್ಳಿ, ಇನ್ನ ಮೋಸ್ಟ್ಲಿ ಒಂದು ವೀಕ್ ಮನೇಲಿ ಇದ್ರಲ್ವಾ. ಅದೇ ರೀತಿ ಕ್ಲಿಪ್ಸ್ ಅವ್ರಿಗೆ ತೋರಿಸಿಲ್ಲ, ಬಟ್ ಅದು ಒಂಥರ secret room ಅಂತಾನೆ ಕನ್ಸಿಡರ್ ಮಾಡಬೇಕು. ಇನ್ನು ಗಿಲ್ಲಿ ಅವ್ರನ್ನೇನಾದ್ರೂ secret room ಹಾಕ್ಬಿಟ್ರೆ, ಗಿಲ್ಲಿ ಅವ್ರನ್ನ ಕಳಿಸಿದಾಗ ಪ್ರತಿಯೊಬ್ರು ಎಮೋಷನಲ್ ಫೀಲ್ ಆಗ್ತಾರೆ, ಅವ್ರ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಬಾಂಡಿಂಗ್ ಇದೆ, ಹತ್ಕೊಂತಾರೆ. ಅವ್ರ ಬಗ್ಗೆ ಆಚೆಗೆ ಹೋದ್ಮೇಲೆ ಯಾವುದೇ ರೀತಿ ನೆಗೆಟಿವ್ ಆಗಿ ಮಾತಾಡಲ್ಲ. ಸೀಕ್ರೆಟ್ ರೂಮ್ಗೆ ಕಳಿಸೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅವ್ರು ಆಚೆಗೆ ಹೋದ್ಮೇಲೆ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡಬೇಕು, ಅದನ್ನ ಸೀಕ್ರೆಟ್ ರೂಮ್ ಇಂದ ನೋಡಬೇಕು, ಮನೆಯೊಳಗಡೆ ಬಂದು ಮತ್ತೆ ಗಲಾಟೆ ಮಾಡಬೇಕು, ಆ ಒಂದು ಉದ್ದೇಶ ಆಗಿರುತ್ತೆ. ಸೊ ಗಿಲ್ಲಿನ ಕಳಿಸಿದಾಗ ಅಷ್ಟು ಫೈರ್ ಆಗಲ್ಲ ಅಂತ ನನ್ಗನ್ಸ್ತಾ ಇದೆ. ಈ ಮನೇಲಿ ಇವಾಗ ಯಾರಿದ್ದಾರೋ ಅವ್ರದ್ರಲ್ಲಿ ಯಾರು ತಲೆಗೆ ಹುಳ ಬಿಟ್ಟಿರ್ತಾರೋ ಅಂಥವ್ರನ್ನ ಆಚೆ ಕಳಿಸಿದಾಗ, ಅವರೊಂದು ಸೀಕ್ರೆಟ್ ರೂಮಲ್ಲಿ ಸೆಟ್ಲ್ ಆದಾಗ ಅವ್ರ ಬಗ್ಗೆ ಇವಾಗ ಮನೇಲಿ ಯಾರು ಇರ್ತಾರೋ ಅವರೆಲ್ಲ ಪ್ರತಿಯೊಬ್ಬರು ಒಂದು ಪಾಸಿಟಿವ್ ಹೋಗೋ ಒಂದು ನೆಗೆಟಿವ್ ಹೋಗೋ ಮಾತಾಡ್ಕೊಂತಿರ್ತಾರೆ. ಸೊ ಅದನ್ನ ಕನ್ಸಿಡರ್ ಮಾಡ್ಕೊಂಡು ಮತ್ತೆ ಸೀಕ್ರೆಟ್ ರೂಮಿಂದ ಒಳಗಡೆ ಬಂದಾಗ ಅದನ್ನ ಸ್ವಲ್ಪ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಆ ಥರ ಪರ್ಸನ್ಸ್ನ ಕಳಿಸ್ಬೇಕು. ಆ ಥರ ಕ್ಯಾಂಡಿಡೇಟ್ಸ್ ಮನೇಲಿ ಇವಾಗ ಯಾರಿದ್ದಾರೆ ಅಂತ ಹೇಳಿದ್ರೆ, ಒಬ್ರು ರಜತ್ ಅವರು ಇದ್ದಾರೆ, ಮತ್ತೆ ಇನ್ನೊಬ್ರು ಅಶ್ವಿನಿ ಅವರು ಇದ್ದಾರೆ. ಇವರಿಬ್ಬರಲ್ಲಿ ಒಬ್ಬರನ್ನ ಯಾರನ್ನಾದ್ರೂ ಫೇಕ್ ಎಲಿಮಿನೇಷನ್ಸ್ ಮಾಡಿಬಿಟ್ರೆ ಅಂತೂ ಸೀಕ್ರೆಟ್ ರೂಮ್ಗೆ ಕಳಿಸ್ಬಿಟ್ರೆ ನೆಕ್ಸ್ಟ್ ವೀಕಲ್ಲಿ ಕಂಟೆಂಟ್ ಅಂತೂ ಮಸ್ತಾಗಿರುತ್ತೆ. ಯಾಕಂತ ಹೇಳಿದ್ರೆ ರಜತ್ ಅವರು ಆಲ್ರೆಡಿ ಲಾಸ್ಟ್ ವೀಕಲ್ಲಿ ಫುಲ್ ವಿಲನ್ ಆಗ್ಬಿಟ್ಟಿದ್ದಾರೆ ಮನೆಗೆ. ಆ ಮೆಣಸಿನಕಾಯಿ ಹಾರ ಹಾಕಿರೋದಾಗಿರ್ಬೋದು, ಆ ಒಂದು ನಾಮಿನೇಷನ್ ಟಾಸ್ಕ್ಲಿ ತುಂಬಾನೇ ಮಿತಿಮೀರಿ ಮಾತಾಡಿರೋದಾಗಿರ್ಬೋದು, ಆ ಒಂದು ಪ್ರೋಸೆಸ್ ಇಂದ ಮನೆಯವ್ರಿಗೆಲ್ರಿಗೂ ಅವ್ರ ಮೇಲೆ ಮೇಲೆ ಎಲ್ರಿಗೂ ಒಂದು ಬ್ಯಾಡ್ ಇಂಪ್ರೆಷನ್ ಬಂದ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಅವ್ರ ಮನೆಯಿಂದ ಆಚೆಗೆ ಹೋದಾಗ ಅವ್ರ ಬಗ್ಗೆ ಡೆಫಿನೆಟ್ಲಿ ಇಲ್ಲಿ ಕೆಲವರು ಬೇರೆ ಬೇರೆ ರೀತಿ ಮಾತಾಡ್ಕೋಬಹುದು. ಎದುರುಗಡೆ ಯಾರು ಮಾತಾಡ್ತಿಲ್ಲ, ಪ್ರತಿಯೊಬ್ಬರು ಬಕೆಟ್ ಇಡೋ ರೀತಿ ಕಾಣಿಸ್ತಿದೆ. ಬಟ್ ಆಚೆಗೆ ಹೋದ್ಮೇಲೆ ಡೆಫಿನೆಟ್ಲಿ ಆ ರೀತಿ ಅನ್ಸ್ಬೋದು. Because ಅವ್ರು ಆಚೆಗೆ ಹೋದ್ರು ನಂಬ್ತಾರೆ, ಅಲ್ಲಿ ನಾಮಿನೇಷನ್ಸ್ ಅಲ್ಲಿ ಇದ್ದಾರೆ. ಸೊ ಮೋಸ್ಟ್ಲಿ ಜನಗಳಿಗೆ ಇವರು ಮಾತಾಡೋ ರೀತಿ ಇಷ್ಟ ಆಗಿಲ್ಲ, ಅದಕ್ಕೆ ವೋಟ್ಸ್ ಕಡಿಮೆ ಆಗ್ಬಿಟ್ಟು ಆಚೆ ಕಳಿಸಿದ್ದಾರೆ ಅಂತ ನಂಬ್ತಾರೆ ಮನೆಯಲ್ಲಿ. ಗಿಲ್ಲಿನ ಆಚೆ ಕಳಿಸಿದಾಗ ನಿಜವಾಗ್ಲೂ ಯಾರು ನಂಬೋದು ಇಲ್ಲ. ಮತ್ತೆ ಇನ್ನೊಂದು ಸೆಕೆಂಡ್ ಆಪ್ಷನ್ ಏನು ಅಂತ ಹೇಳಿದ್ರೆ ಅಶ್ವಿನ್ ಅವ್ರನ್ನ ಕಳಿಸ್ಬೋದು. ಅಶ್ವಿನ್ ಅವ್ರನ್ನ ಕಳಿಸಿದಾಗ ಮಸ್ತಾಗಿರುತ್ತೆ. ಅವ್ರ ಮೇಲೆ ತುಂಬಾ ಜನಕ್ಕೂ ಒಂದು ಬ್ಯಾಡ್ ಅಭಿಪ್ರಾಯ ಇದೆ, ಬ್ಯಾಡ್ ಒಪಿನಿಯನ್ ಇದೆ. ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ಮೇಲೆ ಅವ್ರೆಲ್ಲರ ಜೊತೆನೂ ಪ್ರತಿಯೊಬ್ಬರ ಜೊತೆ ಬೆರೀತಿದ್ದಾರೆ, ಚೆನ್ನಾಗಿ ಮಾತಾಡ್ತಿದ್ದಾರೆ. ಬಟ್ ಅವ್ರ ಒರಿಜಿನಾಲಿಟಿ ಎಲ್ಲೂ ಕಲ್ತ್ಕೊಂಡಿಲ್ಲ, ಪದೇ ಪದೇ ಆಚೆ ಬಂದು ಆಚೆ ಬಂದು ಹೋಗ್ತಾ ಇದೆ. ಸೊ ಇನ್ನು ಪ್ರೋಸೆಸ್ ಅಲ್ಲಿ ಇದ್ದಾಗ ಅವ್ರನ್ನೂ ಆಚೆ ಕಳಿಸ್ಬಿಟ್ಟು ಫೇಕ್ ಎಲಿಮಿನೇಷನ್ ಮಾಡ್ಬಿಟ್ಟು ಸೀಕ್ರೆಟ್ ರೂಮ್ಗೆ ಹಾಕಿದಾಗ ಮನೆಯಲ್ಲಿ ಅವ್ರ ಬಗ್ಗೆ ತುಂಬಾನೇ ಒಂದು ಕೆಳಗೆ ಮೇಲೆ ಮಾತಾಡ್ಕೊಳ್ಳೋ ಸಾಧ್ಯತೆ ತುಂಬಾ ಇದೆ. ಅದನ್ನ ಅವ್ರು ನೋಡಿ ಮತ್ತೆ ಮನೆಗೆ ಬಂದು ಮತ್ತೆ ಅವರ ಅದೇನೋ ಟೂ ಪಾಯಿಂಟ್ ಓ ಅಂತಾರಲ್ವಾ, ಇವಾಗ ಪ್ಲಸ್ ಟೂ ಪಾಯಿಂಟ್ ಓ ತೋರಿಸೋ ಸಾಧ್ಯತೆ ತುಂಬಾನೇ ಇದೆ. ಸೊ ಇವರಿಬ್ಬರು ಬಿಟ್ಟು ಮತ್ತೊಬ್ರಿಗೆ ಯಾರಿಗಾದ್ರು ಇದೇ ಚಾನ್ಸ್ ಅಂತ ಹೇಳಿದ್ರೆ ಚೈತ್ರ ಅವ್ರಿಗೆ. ಚೈತ್ರ ಅವ್ರನ್ನ ಸೀಕ್ರೆಟ್ ರೂಮ್ಗೆ ಹಾಕಲ್ಲ. ಯಾಕಂತ ಹೇಳಿದ್ರೆ ಫೋರ್ ಸೀಸನ್ ಅಲ್ಲಿ ಕೂಡ ಅವ್ರು ಒಂದ್ಸಲ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಿದ್ರು. ಆ ಒಂದು ರೀಸನ್ ಇಂದ ಮತ್ತೆ ಆ ಒಂದು ಅವಕಾಶ ಅವ್ರು ಕೊಡಲ್ಲ ಅನ್ಕೊಂತಾ ಇದ್ದೀನಿ. ಸೀಕ್ರೆಟ್ ರೂಮ್ಗೆ ಏನಾದ್ರು ಹೋದ್ರೆ ಬೆಸ್ಟ್ ಆಪ್ಷನ್ ನನ್ನ ಪ್ರಕಾರ ರಜತ್ ಅವ್ರಿಗೆ ಮತ್ತೆ ಅಶ್ವಿನ್ ಅವ್ರಿಗಿದೆ. ಸೊ ನಿಮ್ ಪ್ರಕಾರ secret room ಅಂತ ಆಪ್ಷನ್ ಏನಾದ್ರು ಇದ್ರೆ ಈ ವೀಕಲ್ಲಿ ಯಾರನ್ನ ಕಳಿಸ್ಬೋದು, ಅದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನ್ನ ಒಂದು ಆಪ್ಷನ್ ಏನು ಅಂತ ಹೇಳಿದ್ರೆ ಇವ್ರಿಬ್ಬರಲ್ಲಿ ಒಬ್ರು ಅಶ್ವಿನ್ ಅವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಮೋಸ್ಟ್ಲಿ ಇವ್ರಿಬ್ಬರಲ್ಲಿ ಒಬ್ರು ಕಳಿಸ್ಬೋದು. ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. Next mostly Bigg Boss team ಕಡೆಯಿಂದ ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಒಂದು ಕಿಚ್ಚ ಸುದೀಪ್ ಸರ್ ಎಂಟ್ರಿ ಯಾವ ತರ ಇರುತ್ತೆ ಅಂತ ಅಂತ ಒಂದು ಪ್ರೋಮೋ ಬಿಡ್ತಾರೆ, ಮತ್ತೆ ಯಾವ್ದಾದ್ರ ಬಗ್ಗೆ ಮಾತಾಡ್ತಾರೆ ಅಂತ ಒಂದು ಪ್ರೋಮೋ ಬಿಡ್ತಾರೆ. ಸೊ ಅವಾಗ ಮತ್ತೆ ಇನ್ನೊಂದು ಒಂದೊಳ್ಳೆ ವಿಚಾರದ ಮೂಲಕ ನಾನು ಮುಂದೆ ಬರ್ತೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಮಾಡ್ತಿರುವಂತಹ ದೇವಸ್ಥಾನ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಯೂಟ್ಯೂಬಿಂದ ರೆವೆನ್ಯೂ ಏನಾದರೂ ಜನರೇಟ್ ಆದರೆ ಇದರಿಂದ ಏನಾದರೂ ಅಮೌಂಟ್ ಬಂದರೆ ನನ್ನ ಕೆಲಸಗಳಿಗೆ ತುಂಬ ಉಪಯುಕ್ತ ಆಗುತ್ತೆ, ಅದಕ್ಕೆ ಬಳಕೆ ಮಾಡ್ಕೊಳ್ಳೋಕೆ ತುಂಬ ಯುಟಿಲೈಸ್ ಆಗುತ್ತೆ ಅಂತ ನಿಮ್ಗೆ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಇವತ್ತಿನ ವಿಚಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.